ಅಲ್ರಿ, ಇವತ್ತ ಸೋಮವಾರ ಐತಿ, ದೇವ್ರಿಗೆ ಇಂದ ಉಪವಾಸ ಮಾಡೇನಿ. ದೇವ್ರಿಗೆ ಹೋಗಿ ಒಟ್ಟ ಕಾಯಿ ಕಪ್ರ ಮಾಡ್ಕೊಂಡ್ ಬರ್ತಾನ.
ದೇವ್ರಿಗೆ
ಹ್ಮ್.
ಮತ್ ಬಾಲುನು ಬರ್ತಾನ, ಕರ್ಕೊಂಡು ಹೋಗ್ತಿದ್ವಿ, ಅಟ್ರು ಕೂಡ ಹೋಗ್ತಿದ್ವಿ.
ಅಯ್ಯೋ ಶಿವನ, ಅವೇಂದ ದೇವ್ರಿಗೆ ಅಂತ ಹೇಳಿ ನಾನು ಗುಡ ಬೆನ್ ಹತ್ಯಾನ ಹೇಳ್ರಿ. ಆ
ನೋಡು, ಸಣ್ಣಂಗೆ ನಾವು ಜಕ್ಕೊಂಡು ಹೋಗ್ಬೇಕು. ಈ ದೇವ್ರ ದಿಂಡ್ರ ಇವೆಲ್ಲ ಪುಣ್ಯದ ಕೆಲಸಗಳನ್ನು ಮಾಡೋದು ಕಲಿಸ್ಬೇಕು ನಾವು. ಹಂಗ ಅತಿ ಬಿಟ್ಕೋತ ಹೋದಿವಿ ಅಂದ್ರೆ ಹುಮ್ಮಾಗಿ ಬಿಡ್ತಾನ ಮಗ.
ಅಲ್ರಿ, ನಾನು ದಿವ್ಸ ಹೇಳ್ತಾನ, ತಮ್ಮ ಹಂಗಲ್ಪ, ದೇವ್ರಂದ್ರ ಏನ್ ನಿನಗ್ ಗೊತ್ತರ ಐತೆ ಅನ್ನೋದ್ ಕೇಳ್ತಾನ. ಇಷ್ಟೆಲ್ಲಾ ಆಗಿದ್ದು ಆ ಶಿವನಿಂದನ, ಆ ದೇವ್ರನಿಂದ. ಅವ್ನ್ ನಂಬೆ ನಾವು ಇಷ್ಟು ಉದ್ಧಾರ ಆಗಿವಪ್ಪ, ಹಂಗೆಲ್ಲಾ ಮಾಡ್ಬೇಡ ರಗಡ್ ತಿಳಿಸಿ ಹೇಳ್ತೇನ್ರಿ ನಾ. ಎಟ್ ಹೇಳಿದ್ರು ಕೇಳಂಗಿಲ್ಲ ಅಂತಾನ.
ನೋಡು, ನಾವೆಲ್ಲ ಅಲ್ಲಿ ಹೆಂಗ್ ಪೂಜೆ ಮಾಡ್ಕೊಳ್ಳೋದು ಅದನ್ನ ಪದ್ಧತಿ ಇಟ್ಕೊಂಡು ಬಂದೈತಿ. ಈಗಿನ ಹುಡುಗರಿಗೆ ಸಂಸ್ಕಾರ ಇಲ್ಲ.
ಹೌದ್
ಸಂಸ್ಕಾರ ಒಳಗೆ ಮಕ್ಕಳಾಗಲಿ ಅಂದ್ರೆ ಆಗಕ್ಕೆ ತಯಾರಿಲ್ಲ.
ಹೌದ್ರಿ.
ಏನು ವಾತಾವರಣ ಹಂಗಾಯ್ತೋ ಏನು ಈಗಿನ ಹುಡುಗರು ಹಂಗ ಆಗ್ತಾವ, ಒಟ್ಟ ಗೊತ್ತಾಗಲ್ದಾಗೈತಿ.
ಅವೇನಂತಾನ ಗೊತ್ತೈತೇನ್ರಿ, ನನಗ್ ಯಾವ ದೇವ್ರು ಇಲ್ಲ, ನೀವ ತಂದೆ ತಾಯಿನ ದೇವ್ರ ಅದಿ ಅಂತಾರ.
ಅದೈತೆ ಒಪ್ಕೊಳ್ಳು, ಆದ್ರೂ ಒಟ್ಟ ಅವಂಗ ದೇವ್ರ ಅನ್ನೋದು ಬೇಕಲ್ಲ.
ಹ್ಮ್ ಬೇಕ್ರಿ, ದೇವ್ರಂದ್ರ ದೇವ್ರನ್ನ ಇದ್ದಾಗ ನಾವ್ ಅದೀವಿ, ಮತ್ ಅವನ ಇಲ್ದಿದ್ರ ನಾವೆಲ್ಲಿರ್ತೀವಿ ಹೇಳ್ರಿ?
ಹಾ,
ಹ
ಎಲ್ಲ ಪರಮಾತ್ಮನಿಂದ ಆಗೋದೈತಿ.
ಅಲ್ರಿ, ಮಗ ಹರೇ ಬೆಳ ದೊಡ್ಡವ ಅದ. ಹಾ, ನಿಮಗೂ ಅದ್ರ ವಿಚಾರ ಐತೆನ? ಅವ್ನ ಮದ್ವಿ ಮಾಡ್ಬೇಕು, ಒಂದ್ ಜೋಡ್ ಮಾಡ್ಬೇಕು ಅನ್ನೋದು ಆಗರೆ ಬುದ್ಧಿ ಬರ್ತೈತಿ ಅವಂಗ.
ಅದ ಮದುವೆ ಮಾಡ್ಬೇಕಂತ ನನ್ ಲೆಕ್ಕ ಐತೆ. ಅವ್ ಹ್ಞೂ ಅನ್ಬೇಕಲ್ಲ,
ಹ್ಮ್ ನಾ ಎಂದ್ ಹೇಳವ್ರಿದ್ರಿ ನೀವು?
ಏನ್ ಬರಂತ್ಲೆ ಹೇಳೋಲ್ಲ,
ನಾ ಹೇಳಣ ನಿಮ್ ತಲ್ಯಾಗ ಬರೋದು.
ನೇರ ಹೇಳ.
ಹ್ಮ್ ಅದ ಬರ್ಲ್ರಿ, ಅವ ಬರಾನ, ಮದ್ವಿ ವಿಚಾರ ಮಾಡೋನು.
ನಾ ಹೇಳಕ್ಕಿತ್ತ ನಿನ್ನ ಮಾತು ಕೇಳಂಗಿಲ್ಲ, ಮಾಡೋಲ್ಲ.
ಹಾ, ತಲಿ ಹತ್ರ ಮಗ ಬೆಳದ್ ನಿಂತಾನ.
ಹ್ಮ್, ಮದುವೆ ವಿಚಾರ
ಮತ್ತ ಈಗಿನ ಕಾಲ್ಮಾನ್ ಬೇರೆ ಬಾಳ ಮೊದಲ ಸುಮಾರ್ ಐತಿ.
ಐತಿ.
ಅವಂಗಂತ ಏನ್ರ ಒಟ್ಟ ಮದ್ವಿ ಮಾಡ್ಬಿಟ್ಟು ಅಂದ್ರ ಆಕ್ಯಾರ ತಾಂದ ಆಕಿಗೆ.
ಕಾಲ್ಮಾನ ಸುಮಾರು ಏನ್ ನಮ್ಮ ಹುಡುಗ ಹಂಗಿಲ್ಲ, ನಮ್ಮ ಹುಡುಗ ಒಳ್ಳೆಯವನ ಅದ, ಅದನ್ನ ತಲೆ ಕೆಡಿಸ್ಕೊಳ್ಬಾರ್ದು.
ನಮ್ ಮಗ ನಮಗ್ ಒಳ್ಳೆಯವ್ರ ರೀ.
ಅದಕ್ಕೆ ಅವಾಗ ಬಲಿವಣ್ಣ ಯಾಕೆ ಮಾಡಿದ್, ತುಪ್ಪ ಬೆಣ್ಣೆ ತಿನ್ನಿಸಿ ಹೂ ಮಟ್ಟ ಅದಾನ, ಆದ್ರ ಒಳ್ಳೆ ಗುಣ.
ನನ್ನ ಮಗನಟ್ ಬುದ್ಧಿ ನಿಮ್ಮ ತೆಕಿಲ್ಲ.
ಬಸವಣ್ಣವ್ರು ಒಂದು ವಿಚಾರ ಹೇಳ್ಯಾರ, ನೆರೆ ಗೆಲ್ಲಕ್ಕೆ ತೆರೆ ಗೆಲ್ಲಕ್ಕೆ ಸಿರಿನ ಗೂಡು ಹೋಗುವ ಮುನ್ನ, ಕಾಲ ಮೇಲೆ ಕೈಯನ್ನು ಊರುವ ಮುನ್ನ, ಮೂರ್ತಿ ಮುಟ್ಟುವ ಮುನ್ನ ಪೂಜಿಸುವ ಕೂಡಲ ಸಂಗಮ.
ಏನಂತ ಹೇಳ್ಯಾರ್ರಿ? ಹ್ಮ್ ಹೌದ್ ನೋಡ್ರಿ,
ಮಹಾಜ್ಞಾನಿಗಳು ಅಂತಾವು ವಚನಗಳು ಬರೆದಾರ. ನಮ್ಮ ಕನ್ನಡ ಸಾಹಿತ್ಯ ಕನ್ನಡನ ಅಷ್ಟು ಅದ್ಭುತವಾಗಿರ್ತಕ್ಕಂಥದ್ದೈತಿ.
ಹೌದ್.
ಅಂತ ಮಹಾತ್ಮರು ಹನ್ನೆರಡನೇ ಶತಮಾನದಾಗ ಆಗಿದ್ದಾರೆ.
ಹ್ಮ್
ಈ ಹುಡುಗರಿಗೆ ಏನ್ ಗೊತ್ತು ಪುರಾಣ ಪುಸ್ತಕ ಆ ಏನೂ ಗೊತ್ತಿಲ್ಲ.
ಅದೇನು ಗೊತ್ತಿಲ್ಲ, ಏನು ಗೊತ್ತಿಲ್ರಿ ಅವ್ರಿಗೆ.
ಮಠದ ಕಡೆ ಹೋಗೋದಿಲ್ಲ, ಶಾಸ್ತ್ರ ಕೇಳಂಗಿಲ್ಲ.
ಏನೇನೂ ಇಲ್ಲ. ಸ್ವಲ್ಪ ಸತ್ಸಂಗ ಇತ್ತಂದ್ರ, ಆ ಪರಮಾತ್ಮನ ಭಕ್ತಿ ಇತ್ತಂದ್ರ, ಸತ್ಸಂಗದಾಗ ಭಾಗಿಯಾದ್ರ ಎಲ್ಲ ಬರ್ತಾವ. ಮತ್ತ್ ಈಗೆಲ್ಲ ಬಂದಾವಲ್ಲ ಮೊಬೈಲ್ಗಳು ಬಂದ ಈ ಜಗತ್ತ ಅಳಗಾಲ ಬಿಟ್ಟೈತಿ. ಯಾವ ಹುಡುಗರು ಮನುಷ್ಯನ್ಯಾಗೂ ಸಮಾಧಾನ ಇಲ್ಲ, ಬರೇ ಮೊಬೈಲ್ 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 ಆಗಿ.
ಮನ್ಯಾಗ ಊಟ ಮಾಡಾಕ್ ಸದಾ ಮೊಬೈಲ್ ನೋಡ್ತಾರ.
ಇಟ್ಟಿಟ್ಟ ಸಣ್ಣ ಮಕ್ಳು ಸುದಿಕ್ಕ ಬೆಳ್ತಕತ್ತಿ ಹಿಂಗ್ ಹಿಂಗ್ ಮಾಡಿ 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 ನೋಡ್ತಾರ.
ಹಾ, ಅಲ್ರಿ, ಊಟ ಏನ ತಾಟ್ನ್ಯಾಗ ಕೈ ಹಾಕ್ತಿವ ನೆಲ್ದಾಗ ಕೈ ಹಾಕ್ತಿವ ಅಂತ ಅವ್ರಿಗೆ ಗೊತ್ತಿರಂಗಿಲ್ಲ, ಆ ಮೊಬೈಲ್ದಾಗ ನೋಡ್ತಾರ.
ಗೊತ್ತರ ಇನ್ನ ಬರ್ಬರ್ತ ಇನ್ನು ಇದು ಈಗ ಎಲ್ಲಿಗೆ ಹೋಗ್ತೋ ಏನೋ.
ಆ ಶಿವಗ ಗೊತ್ತ್ರಿಪ್ಪ.
ಆಗಿನ ಕಾಲದಾಗ ಯಾರಿಗೂ ಫೋನ್ ಮಾಡಲ್ದ ಒಂದ್ ಎತ್ತ ಗಾಡಿ ಹುಡ್ಕೊಂಡು ಬೀಗರ ಮನೆಗೆ ಹೋಗಿ ಕಂಬಳಿ ಹಾಸಿ ಮಾತಾಡಿ ಕಮ್ಗ ಏನೇನ ತಿರುಗಾಡಿ ತಿಂದು ಉಂಡು ಬರ್ತಿದ್ವು.
ಎಲೆ ಅಡ್ಕಿ ತಿಂದು. ಹಾ, ಹೌದ್ರಲ್ಲೇ.
ಈಗೆಲ್ಲ ಮೊಬೈಲ್ದಾಗ ಹಲವು ಊಟ ಆಗೈತೇನ ಇದಾಗೈತೇನ, ಏನ್ ಬತ್ತ ಕಾಲ, ಏನ್ ನೋಡುದ್ ಬತ್ತ ಹೇಳ ನಮ್ಮ ಪರಿಸ್ಥಿತಿ.
ಇನ್ನ ಏನೇನ್ ಬರ್ತೈತಿ ಏನ್ ಗೊತ್ತ್ರಿ.
ಇಲ್ಲ ನಮ್ಮ ಹುಡುಗರು ಯಾಕಲ್ಲ ಸರಿಯಾಗಿ ಒಂದಿಷ್ಟು ಸಂಸ್ಕಾರ ಕಲ್ಸುನು
ಹೆಂಗ್ ಯಾಕಿರೋತಕ್ರಿ ನಮ್ಮ ಮಗಗ ಬುದ್ಧಿ ಹೇಳ ಬರ್ಲ್ರಿ.
ಹೇಳು. ಆಯ್ತು. ಏನಪ್ಪ ನ್ಯಾರಿಯದು ಮಾಡಿದೆ,
ಅದಯಪ್ಪ ಇದೇಗವ ನಾಲ್ಕು ಬಿಸಿ ರೊಟ್ಟಿ ಮಾಡಿ ಅವ್ರಿಕಾಯಿ ಒಣಗಿ ಅಗಸಿ ಹಿಂಡಿ ಮೊಸರ ಮಜ್ಜಿಗಿ ಆಮೇಲೆ ಶೇಂಗಾದ ಹಿಂಡಿ ಎಲ್ಲ ತಿನ್ನಿ ಅಗದಿ ಆನಂದ ಆತ್. ಅದಕ್ಕ ಹೇಳುದ ದುಡಿವೆ ನಂಬಿ ಬದುಕತ್ತ ದೊಡ್ಡವ್ರ ಯಾರು ಅದ ನೋಡ. ನಮ್ಮ ಅವ್ವನ ಕೈ ಅಡ್ಗೆ ಮಾಡಿ ತಿನ್ನೋದೇನೈತಿ ಅದ್ರಟ್ಟ ಸ್ವರ್ಗ ಸುಖನ ಯಾವುದೂ ಇಲ್ಲ.
ಖುಷಿ ಅಂತೂ ಆತ್ತಮ್ಮ.
ಹ್ಮ್
ಇದ ಖುಷಿ ಒಳಗ ನಿನಗೊಂದು ಮಾತು ಹೇಳ್ತೀನಿ.
ಹೇಳಪ್ಪ.
ಈಗ ಶಿವನ ಗುಡಿಗೆ ಹೋಗಿ ಆ ದರ್ಶನ ತಗೊಂಡ್ ಬರ್ಬೇಕು.
ಯಾ ಶಿವನ ಗುಡಿ ಏನ್ ತಂದದಿ, ಏನ್ ದರ್ಶನ?
ಹಂಗೆಲ್ಲಾ ಮಾತಾಡ್ಬಾರ್ದು ಅಪ್ಪ. ಇವತ್ತ ಸೋಮವಾರ ಐತಿ, ಹೋಗಿ ಶಿವಪ್ಪಗ್ ಹೋಗಿ ನಮಸ್ಕಾರ ಮಾಡಿ ಬಾ.
ನಿಮಗೊಂದು ಮಾಡಾಕ ತಗದಿಲ್ಲ. ನೀವು ಖಾಲಿ ಕೂತಿರ್ತೀರಿ, ನೀವು ದೇವ್ರ ಧ್ಯಾನ ಮಾಡ್ಕೋತ ಕುಂಡ್ರಿ. ನಿಮ್ ಸಂಬಂಧ ನನ್ಗೆ ಯಾಕೆ ದೇವ್ರ ಧ್ಯಾನ ಮಾಡಕ್ ಕಾಡಾಕ್ತೀರಿ ನನಗ?
ಶಿವ ಶಿವ ಯಾವಾಗ್ರ ಬುದ್ಧಿ.
ಮಾಡ್ಬೇಕು, ಸಂಸ್ಕಾರ ಬೇಕು. ದೇವರ ದಿಂಡ್ರ ನಮ್ಮ ರೈತ ಕುಟುಂಬಕ್ಕ ಯಾವತ್ತೂ ಶಿವನ್ ಮೇಲೆ ಭಕ್ತಿ ಇಟ್ಕೊಂಡು ಬಂದದ್ದು ನಾವು.
ಶಿವನ ಮೇಲೆ ಭಕ್ತಿ ಇಟ್ಕೊಂಡ್ ಬಂದ್ರ ಶಿವ ಬಂದು ದುಡಿಯಂಗಿಲ್ಲ. ನಾ ದುಡಿಬೇಕು, ನಾ ಕಳೆ ಹೂಡ್ಬೇಕ.
ಏನ್ ಮಾತಾಡ್ತಾನು ಅವ್ ಇದ್ದಾಗನು ಎಲ್ಲ
ಏ ಬಿಡಪ್ಪ, ನಿನಗೂ ಏನ್ ಹೇಳೋದೈತಿ? ಹೋಯ್ ಬಂದ್ ಬರೀ ಆ ಕಲ್ಲ ದೇವ್ರ ಶಿವ ಶಿವ ಅಂತ ಕುಡಿರ್ತೀರಿ ನೀವು. ಅಲ್ಲೇನು ಅಲ್ಲಿ ಜ್ವಾಳ ಚೀಲ ಹೊರ್ಬೇಕಾರ ಶಿವ ಬಂದ ಹಿಂಗ ಎತ್ತು ಹಿಂಗ್ ಮ್ಯಾಲ ಇಡಂಗಿಲ್ಲ, ನಾವು ಎತ್ಕೊಂಡ್ ಬರ್ಬೇಕದನ್ನ.
ಜ್ವಾಳದ ಚೀಲ ಬರ್ಬೇಕಾದ್ರೆ ಶಿವ ಬರುದಿಲ್ಲ.
ಹಾ ಮತ್ತ
ಭೂಮ್ಯಾಗ ಬಿತ್ತನೆ ಮಾಡಿದಾಗ ಆ ಪರಮಾತ್ಮನ ಆಶೀರ್ವಾದದಿಂದ ಬೆಳಿ ಬರ್ತೈತಿ. ತಿಳಿತು?
ಬೆಳಿ ಹಂಗ ಬರುದಿಲ್ಲ, ಅದು ಎಲ್ಲಾ ಪ್ರಕಾಶಮಾನವಾಗಿ ಮಳಿ ಬಿದ್ದು ನಾವು ಗಳೆ ಹೂಡಿ ಗಟ್ಟಿ ಕುಡ್ದಾಗ ಬೆಳಿ ಬರ್ತೈತಿ.
ಹಾ, ಪ್ರಕಾಶಮಾನವಾಗಿ ಅತಿ ಅದು ಸೃಷ್ಟಿ ಇದ್ದಾಗ ಪರಮಾತ್ಮನ ಸೃಷ್ಟಿ ಇದ್ದಾಗನ ಹಾಕಿರ್ತೈತಿ ಅದು. ಪರಮಾತ್ಮನ ಸೃಷ್ಟಿ ಮುಂದೆ ಏನೇನು ಇಲ್ಲ. ಯಾಕೆ ಕುಂತಾನ್ ಮಾಡ್ತಿ?
ನೋಡಪ್ಪ, ನಾ ಏನ್ ಹೇಳತ್ತೇನೆ ನಿನಗ, ಫೋಟೋ ಕೈ ಮುಗಿ ಆ ಕಲ್ಲ ದೇವ್ರ ಕೈ ಮುಗಿ ಅಂದ್ರ ನಾ ಮುಗಿ ಮಗನ ಅಲ್ಲ. ನಿಮ್ಗೊಂದ ಮಾಡಾಕ್ ದಗದಿಲ್ಲ. ನೀವು ಗೆಣಸ, ಹಣ್ಣು ಹಂಪಲ, ಶೇಂಗಾದ ಕಾಳ ಇದೆಲ್ಲ ತಿಂದ ನೀವು ಉಪವಾಸ ಮಾಡ್ರಿ. ನಾ ಉಪವಾಸ ಮಾಡಾಕತ್ನಾರ ನನಗ ತಾಕತ್ ಬೇಕಲ್ಲ ಅಲ್ಲಿ ದುಡ್ಯಾಕ. ಹಾ ಅದಕ್ಕ ನನಗ ಆಗುದಿಲ್ಲ. ನನಗಂತೂ ನೀವು ಕೈ ಮುಗಿರಿ ಅದು ಮುಗಿರಿ ಅನ್ನಕ್ ಹೋಗ್ಬೇಡ. ನನ್ನ ಪ್ರಕಾರ ಏನ್ ಗೊತ್ತಾ, ಕಾಯಕವೇ ಕೈಲಾಸ ಅಷ್ಟೇ ನಂದ.
ಎಷ್ಟ್ ಹೇಳುದ್ ನಿನಗೆ? ಕ್ವಾಣಿನ ಮುಂದ ಕಿನ್ನೂರಿ ಬಾರಿಸಿದಂಗ ಕ್ವಾಣ ಕೊಂಬ ಯಾವ್ದು ಕೊಳಗ ಯಾವ್ದು ಅಂತ.
ಏನ್ ಮಾಡ್ತಿ ಮಾಡ, ನಿನ್ನ ಪಾಡಿಗೆ ನಿನ್ನ ಬಿಡ್ತೀವಿ. ಆ ದೇವ್ರ ಶಿವ ಪರಮಾತ್ಮ ನಿನಗೆ ಯಾವಾಗ ಬುದ್ಧಿ ಕೊಡ್ತಾನಲ್ಲ ಅವಾಗ ಏನ್ ಮಾಡ್ತಿ ಮಾಡಕ್ಕೆ.
ರೀ, ಅವಂಗ ಎಷ್ಟ್ ಹೇಳಿದ್ರ ಅಷ್ಟ ಐತಿ. ಅಯ್ಯ, ನಾವ್ ಏನ್ ಹೇಳಿದ್ವಿ ಆ ಮದ ಅದನ್ನ ಮಾತಾಡ್ರಿ ಮೊದಲ.
ಹಾ, ಈಗ ನೆನಪಾತ್ಗಪ್ಪ ನನಗೂ ತಮ್ಮ.
ಹಾ, ನಿಮಗ್ ಏನು ಇರಂಗೇ ಇಲ್ಲ.
ಇನ್ನೊಂದು ವಿಷಯ ಹೇಳ್ತೀನಿ ನಾನು.
ಹ್ಮ್
ಈಗ ನಿನ್ನ ಮದ್ವೆ ಮಾಡ್ಬೇಕಂತ ಮಾಡಿದೀವಿ ನಾವು.
ಹಾ ಹೌದಪ್ಪ, ನಿನಗೊಂದ ಮದ್ವಿ ಮಾಡ್ಬೇಕಂತ ಮಾಡೀವಿ.
ಅಲ್ಲ, ಆ ದೇವ್ರ ದೇವ್ರ ಧ್ಯಾನ ಮಾಡ್ತಿರ್ಲ, ಆ ನಿಮ್ ದೇವ್ರ ಬಂದ್ ನನ್ನ ಮದ್ವಿ ಮಾಡಿಸಿದಾಗ ನನ್ನ ಮದ್ವಿ ಆಯ್ತು.
ಅಲ್ರಿ, ಇವರೇ ಹಿಂಗ ಅಂದ್ ಹೋದ. ದೇವ್ರನ ಮದ್ವಿ ಆದ್ರ ಮದ್ವಿ ಮಾಡ್ರಿ ಅಂದ್ರ ಮದ್ವಿ ಮಾಡ್ಕೋತಾನತ್ತ. ಈ ಹುಡ್ಗಗ್ ಎಷ್ಟು ಬುದ್ಧಿ ಹೇಳ್ರು ನಮ್ಮ ಮಾತ ಕೇಳಂಗಿಲ್ಲ ತಾನ.
ಹೆಂಗ್ ಮಾಡ್ನತಿ ಅಲ್ಲ, ನಾವ ಒಂದ್ ಹೆಣ್ಣು ತೆಗದ ಮದ್ವೆ ಮಾಡ್ತೀನಂದ್ರ ಹ್ಞೂ ಅನ್ಬೋದು.
ಅವ್ ಒಪ್ಕೋಬೇಕಲ್ರಿ.
ಹಿಂಗ ಮಾಡ್ತಾನ ಮಾಡಕತ್ತೇನೆ, ಹೆಂಗ್ ಮಾಡೋದಿನ್ನ?
ಅವನ ಶಿವಪ್ಪನ ಏನ್ ಮಾಡ್ತಾನ ಮಾಡ್ತಾನ್ರಿ. ಅವನ ಅವನ್ ತಲ್ಯಾಗ ಬುದ್ಧಿ ಹಾಕ್ಬೇಕು.
ಅವನ್ ಬಿಟ್ರೆ ಮತ್ತೇನೈತಿ, ಪರಮಾತ್ಮನ ಅವ್ನ್ ಮದ್ವೆ ಮಾಡ.
ಅವ್ನ್ ಬಿಟ್ರೆ ನಮಗ್ ಗತಿನ ಇಲ್ಲ.
ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವ ಭಕ್ತರಿಗೆ ನರಕವೇ ಇಲ್ಲ, ಶಿವ ಭಕ್ತರಿಗೆ ನರಕವೇ ಇಲ್ಲ, ಜನ್ಮ ಜನ್ಮಗಳ ಕಾಟವೇ ಇಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.
ಅಲ್ರಿ, ಆಕಿ ನಮ್ ಜಾನಕಿ ಅಲ್ಲನ?
ಹಾ ಜಾನಕಿ, ಏನೋ ಹಾಡಾಕತ್ತಾಳ.
ಹ್ಮ್ ಅಲ್ರಿ, ನಾವ್ ಎಷ್ಟು ಮಳ್ಳಿರ್ಬೇಕು. ಅಂಗೈಯಾಗ ಬೆನ್ನೆ ಹಿಡ್ಕೊಂಡ ತುಪ್ಪಕ್ ಮನಿ ಮನಿ ಅಡ್ಡಾಡಿದ್ರಂತ. ಈಕಿ ನನ್ನ ಮಗಗ್ ಸರಿಯಾದ ಜೋಡಿ ಅಕ್ಕಾಳ.
ಅದೆಲ್ಲ ಅದೆಲ್ಲ ಕರೆ, ನಮಗ್ ತಲ್ಯಾಗ ಹೊಳದೇ ಇದ್ದಿದ್ದಿಲ್ಲ ಈ ಹುಡುಗಿದು.
ಅದಕ್ಕರ ಯಾರ್ ದಿಕ್ಕದಾರ ಹೇಳು? ಇಲ್ರಿ, ಇದ ಬರೋಬರಿ ದಾರಿ ಐತಿ. ಅದಕ್ಕರ ಯಾರದಾರ ಹೇಳು? ಸಣ್ಣಕಿದ್ದಾಗ ತಾಮ್ ಜೋಪಾನ ಮಾಡಿದ್ವಿ ಈಕಿನ, ಹೌದಿಲ್ಲ? ಅದು ಸುಮ್ ಮನ್ಯಾಗಿರುವ ಅಂದ್ರ ಆರಾಮಿಲ್ಲ ಮನ್ಯಾಗಿರ ಅಂದ್ರ ನಮ್ ಸೇವಾ ಮನಿ ಸೇವಾ ಮನಿ ಕೆಲ್ಸ ಮಾಡ್ಕೋತ ಅಡ್ಡಾಡ್ತಾಳ. ಅದಕ್ಕ ಅವಂಗ ಕಟ್ಬಿಡುನು. ಏನತ್ತೀರಿ?
ಅದು ನೀ ಹೇಳು ಸರಿ ಐತಿ.
ಹ್ಮ್
ಹುಡುಗಿನೂ ದೇವ್ರ ಮೇಲೆ ರಗಡ ಭಕ್ತಿ ಐತಿ.
ಶಿವಭಕ್ತಿ ಅದಾಳ್ರಿ ಆಕಿ, ಅದಾಳ್ರಿ.
ಹಾ, ಮತ್ತ ಸಮಾಧಾನ ಅದ. ಅವ ಹ್ಞೂ ಅನ್ಸೋದು ನನ್ನ ಅತ್ತಿಗೊಂದು ಐಡಿಯಾ.
ಅದಕ್ಕೆ ಹೋಗ್ಬೇಕಲ್ಲ, ಏನ್ ಮಾಡ್ತೀರಿ? ಹಾ, ಕರೆಕ್ಟ್ ಐತಿ, ಹಂಗ ಮಾಡೋಣ್ರಿ. ಅಲ್ರಿ, ಮಗ ಬರೋ ಟೈಮ್ ಆಗೈತಿ, ಶುರು ಮಾಡೋಣ.
ಹ್ಮ್ ಹ್ಮ್
ಹ್ಮ್ ಕರೀರಿ.
ಏ ಜಾನಕಿ, ಏ ತಂಗಿ,
ಅವರ ಅಪ್ಪಾರ ಏನಾಯ್ತ್ರಿ?
ಅಲ್ವ, ಇಷ್ಟು ದಿವಸ ನೀನು ಸಣ್ಣಕ್ಕಿದ್ದಿ, ಹಾ ಸಣ್ಣಕ್ಕಿದ್ದಿ, ಹೆಂಗೋ ಏನೋ ನಡೀತು, ಜೀವನ ಸಾಗಿಸ್ತು, ಬೆಳೆದ ದೊಡ್ಡಕ್ಕೆ ಆಗ್ಯದಿ. ಅದಕ್ಕ ಇನ್ನ ಮನ್ಯಾಗಿರೋದು ಅಷ್ಟೊಂದ್ ಸರಿ ಇಲ್ವಾ? ಇನ್ ಎಲ್ಲೇರೆ ಮನೆ ನೋಡಿ ಮದ್ವಿ ಮಾಡ್ಕೊಟ್ರ ನೋಡಪ್ಪ, ಎಷ್ಟ್ ದಿವ್ಸ ಬಳಸ್ಕೊಂಡ್ರು, ಈಗ ನೋಡ್ ಹೊರಗ್ ದಬ್ಬಾಕತ್ತಾರ ಅಂತಾರ ಮಂದಿ. ಅದಕ್ಕ ಈಗ ನಮ್ಮ ಮನೆ ಬಿಟ್ಟು ಹೋಗ್ಬಿಡುವ.
ಹಾ, ಹಿಂಗ ಏಕಾಏಕಿ ಮನಿ ಬಿಟ್ಟು ಹೋಗಂದ್ರ ನಾ ಎಲ್ಲಿ ಹೋಗ್ಬೇಕ್ರಿ?
ಅದು ನಾವೇನ್ ಹೇಳುನು? ಹಾ
ಇಲ್ರಿ ಅವ್ವಾರ, ನನಗ್ ನಿಮ್ ಇಬ್ಬರನ್ನು ಬಿಟ್ಟು ಬ್ಯಾರೆ ಯಾರು ಗೊತ್ತಿಲ್ರಿ. ಹಂಗ್ ಮಾಡಕ್ ಹೋಗ್ಬ್ಯಾಡ್ರಿ. ನಿಮ್ ಮೂಲ್ ಎಲ್ಲಾರ ಒಂದ್ ಮೂಲ್ಯಾಗ ಇರ್ತೀನ್ರಿ ನಾ. ನನಗ್ ಹಿಂಗ್ಯಾಕ್ ನೀವು ಮನಿ ಬಿಟ್ಟು ಹೊರಗ್ ಕಳ್ಸಾತಿರಿ?
ನೋಡ್ವಾ, ನೀನ್ ನೋಡಿದ್ರೆ ನಮಗೂ ಕಳ್ಳ ಚೂರ್ ಅಂತೈತಿ, ಆದ್ರ ಮಾಡೋದೇನ? ಈಗ ಸಮಾಜ ಒಪ್ತೈತೇನ ಹೇಳು? ಅದಕ್ಕ ಮನ್ಯಾಗ ತಲಿ ಉದ್ದ ಮಗ ಅದಾನ, ಹಾ ಅವನಾರ ನೋಡ್ಕೋಬೇಕು ನಾವು. ಮಂದಿ ಏನತ್ತಾರ? ಅದಕ್ಕ ನಮ್ಮ ಮನಿ ಬಿಟ್ಟು ಹೊರಗ್ ಹೋಗ್ಬಿಡವ ನೀ.
ಅಪ್ಪಾರ ನೀವರ ಹೇಳ್ರಿ ಅವ್ವಾರಿಗೆ.
ಬ್ಯಾಡವ, ಆಕೆ ಹೇಳಿ ಸರಿ ಐತಿ. ಹಾ, ಮತ್ತ ನೀನ್ ಹಂಗ ಮನ್ಯಾಗ ಇಟ್ಕೊಂಡಿರೋ ಸಮಾಜ ಒಪ್ಪಂಗಿಲ್ಲ ಅದಕ್ಕೆ. ಹೆಂಗತಿ?
ನಾನು ಅದನ್ನ ಹೇಳೇನಿ,
ಹಾ,
ನೀವ್ ಹಿಂಗ್ ಏಕಾಏಕಿ ಹೇಳಿದ್ರ ನಾ ಎಲ್ಲಿ ಹೋಗ್ಬೇಕ್ರಿ? ನನ್ಗ್ ಯಾರು ಪರಿಚಯನೂ ಇಲ್ಲ.
ನೀ ಎಲ್ಲಿ ಹೋಗ್ತೀಯೋ ಎಲ್ಲಿ ಬಿಡ್ತೀಯೋ ನಮಗಂತೂ ಒಂದು ಗೊತ್ತಿಲ್ಲ. ಮೊದಲು ಹೋಗ್ಬಿಡವ ನೀ, ಮನಿ ಬಿಟ್ಟು ಹೋಗ್ಬಿಡ.
ಇಲ್ರಿ, ನೀವು ಏನ್ ಮಾಡಿದ್ರು ನಾ ಮನಿ ಬಿಟ್ಟು ಹೋಗಂಗಿಲ್ಲ. ನಾ ಇಲ್ಲೇ ಇರಕ್ಕಿ. ನಿಮ್ ಕಾಲ್ ಹಿಡ್ ಹಿಡಿತೀನ್ರಿ.
ಏ ಹಂಗೆಲ್ಲ ಮಾಡಕ್ ಹೋಗ್ಬೇಡವಾ. ಹಾ, ನಮ್ ಪರಿಸ್ಥಿತಿ ಅರ್ಥ ಮಾಡ್ಕೋ ಒಂದ್ ಸ್ವಲ್ಪ. ನಾವ್ ಯಾಕೆ ಹೇಳಾಕತ್ತೀವಿ, ಏನ್ ಹೇಳಾಕತ್ತೀವಿ ಅಂತ ಅರ್ಥ ಮಾಡ್ಕೋ. ನಿನಗೂ ಬುದ್ಧಿ ಅನ್ನೋದೈತಿ.
ನಾವ್ ಹೇಳೋದು ಅರ್ಥ ಆಗೋಲ್ದಕಿ.
ಹಾ, ಶಿವನ ಭಕ್ತಳದಿ, ಆ ಶಿವ ನಿನಗೆ ಎಲ್ಲರೂ ಒಂದು ದಾರಿ ತೋರಿಸ್ತಾನ, ಅಂಜಾಕ್ ಹೋಗ್ಬೇಡ. ಹಾ, ನಿನ್ ಹಿಂದ ದೇವ್ರದಾನ.
ಇಲ್ರಿ ಅವ್ವಾರ, ನನ್ಗ ಅವ್ವ ಅಪ್ಪ ಯಾರಂತಾನೆ ಗೊತ್ತಿಲ್ಲ. ನೀವಿಬ್ರ ಕೈ ಕೆಳಗ್ ಬೆಳದ್ ಕೂಸ್ರಿನ. ನೀ ಹಿಂಗ ಹೊರಗ್ ಹಾಕಿದ್ರ ನಾ ಎಲ್ಲಿ ಹೋಗ್ಬೇಕ್ರಿ? ನನಗ ದಿಕ್ಕ ತೋಚ್ಲಾರ್ದಂಗ ಆಗೇತ್ರಿ. ಇಲ್ರಿ, ನಾ ಮನಿ ಬಿಟ್ಟು ಹೋಗಂಗಿಲ್ಲ, ನಾ ಇಲ್ಲೇ ಇರ್ತೀನಿ.
ಅಲ್ಲವಾ, ಇಷ್ಟ ಹೇಳಿದ್ರು ಅರ್ಥ ಆಗೋತನ? ನಮ್ಮ ಕಷ್ಟ ನಿನಗೇನ್ ಗೊತ್ತಾಕತಿ? ಹಾ, ನಮ್ದು ಕಷ್ಟ ಒಂದಿಷ್ಟ ಅರ್ಥ ಮಾಡ್ಕೋಬೇಕು. ಈ ಮನ್ಯಾಗ ನೀ ಇರಂಗಿಲ್ಲ ಅಂದ್ರೆ ಇರಂಗಿಲ್ಲ. ನಡಿ ನಡಿ, ಮನಿ ಬಿಟ್ಟು ಹೋಗಿಲ್ಲಿದ.
ಅಲ್ಲ, ಇಪ್ಪತ್ನಾಲ್ಕು ತಾಸು ಬರೀ ದೇವ್ರ ದೇವ್ರ ಧ್ಯಾನ ಮಾಡ್ತೀರಿ, ಆ ದೇವ್ರು ನಿಮ್ಗೆ ಇದನ್ನ ಕಲಿಸ್ಕೊಟ್ಟಾನು? ಅಲ್ಲ, ಆಕಿಗಾರ ಯಾರು ನಮ್ ಬಿಟ್ಟ? ಆಕಿ ಹಿಂದ ಅವ್ವ ಅಪ್ಪು ಎಲ್ಲರೂ ನಾವೇ ಆಗಿದೀವಿ. ಈ ಈಗಿಂದ ಈಗ ಹೊರ ಹಾಕ್ಯಾರ, ಆಕಿ ಎಲ್ಲಿ ಹೋಗ್ಬೇಕು?
ಎಲ್ಲಿ ಹೋಗ್ಬೇಕಂದ್ರ ನಾವ್ ಇಟ್ಕೊಳಂಗಿಲ್ಲ.
ಎಲ್ಲಿ ಯಾಕೆ ಹಾಳಾಗ್ ಹೋಗೋಳಾಕ?
ಎಲ್ಲಿ ಯಾಕೆ ಹೋಗಳ, ಹಾಳಾಗಿ ಹೋಗಳ, ನಮಗೇನ್ ಮಾಡೋದು ತಗೊಂಡು.
ನಮ್ಗೇನ್ ಮಾಡೋದೈತಿ? ಆ ಅಕ್ಕಿನ ಮನ್ಯಾಗ ಇಟ್ಕೊಂಡ ನಮ್ ಹೆಸರು ಕೆಡ್ಸ್ಕೊಳ್ಳೋಣ.
ಹಾ
ಬೆಳೆದ ಮಗ ಇಟ್ಟು ದೊಡ್ಡವಾಗ ನಿಂತದಿ, ಬೆಳೆದ ಹೆಣ್ಣು ಮಗಳು ಮನ್ಯಾಗ ಇರ್ತಾಳ, ಮಂದಿ ಏನಂತಾರ ನೋಡಿದವ್ರ ಜನ. ಆ ಅದು ತಿಳಿಯಂಗಿಲ್ಲ. ಹೋಲ್ ಬಿಡಕ್ಕೆ.
ಅಲ್ಲ, ಹೋಗ್ ಹೋಗ್ ಅಂದ್ರ ಆಕಿ ಎಲ್ಲಿ ಹೋಗ್ಬೇಕು? ಆಕಿ ಹಿಂದ ಮುಂದ ದಿಕ್ಕ ಯಾರದಾರು ನಾವ್ ಆಕಿಗೆಲ್ಲ.
ಎಲ್ಲಿಗೆ ಯಾಕೆ ಹೋಗೋಳಕೋ? ಆ ಅಕ್ಕಿನ ಕಟ್ಕೊಂಡ್ ನಮಗೇನ್ ಆಗೋದೈತಿ? ಮನ್ಯಾಗ ಬೆಳೆದ್ ನಿಂತಕ್ಕಿದಾಳ, ನೀನು ಬೆಳೆದ್ ಗಂಡ್ಮಗ ಅದಿ. ಓಣ್ಯಾನ ಮಂದಿ ಏನಂತಾರ ಗೊತ್ತೈತೇನ? ಅದು ನಮ್ ಕಿವಿ ಕೇಳ್ಸಾಕತೈತಿ. ಅದಕ್ಕ ಬ್ಯಾಡ ಅಂತ ಹೇಳ್ತಾನೆ, ಅಕ್ಕಿ ಹೋಗ್ಲಿ, ಆಕಿಗೆ ಏನ್ ಆಸರ ಐತೆ ಅಂತ ಇರ್ಬೇಕ ಆಕಿಲ್ಲಿ. ಆ ಇಷ್ಟೆಲ್ಲಾ ಮಾತಾಡ್ತಿ, ಆಕಿಗೊಂದ್ ಜೀವನ ಕೊಡಕ್ ರೆಡಿ ಇದೆ ನೀನ? ಆ ಮೊದಲ್ ನೀನ್ ನಿರ್ಧಾರ ಮಾಡ್ಕೋ, ಇದ್ರ ಆಕಿಗ್ ಹೋಗಾಕ ದಾರಿ ಬಿಡ.
ಹೋಗಿ ಬಿಡ್ಲಿಕ್ಕಿ.
ಹಾ, ನಮ್ ಮನಿ ಬಿಟ್ಟು ಹೋಗ್ಬಿಡ್ಲೇಕಿ.
ಹಾ ನೋಡ್ನು, ಅಟ್ ಗಟ್ಟಿ ಮನಸ್ಸಿತ್ತಂದ್ರ ಭಾಳ ಕೊಡಕಿ.
ಏನವ, ಆಕಿಗೆ ನಾ ಜೀವನ ಕೊಟ್ರೆ ಈ ಮನ್ಯಾಗ ಇಟ್ಕೋತಾರ ನೀವು?
ಯಾಕೆ ಇಟ್ಕೊಳಂಗಿಲ್ಲ? ಆಕಿಗ್ ನೀ ಜೀವನ ಕೊಟ್ಟೆ ಅಂದ್ರ ಆಕಿ ನಿನ್ ಹೆಂಡ್ತಿ ಆಗ್ತಾಳು, ನಮ್ಮ ಇಬ್ಬರಿಗೆ ಸಸಿ ಆಗ್ತಾಳು, ಇಟ್ಕೊಂಡ್ ಇಟ್ಕೋತೀವಿ.
ಸಸಿ ಹಾಕಾಳು.
ನೀವ್ ಹೇಳೋದೆಲ್ಲ ಸರಿ ಐತಿ. ಆಕಿ ಹ್ಞೂ ಅಂದ್ರ ನಾ ಈಗಿಂದಾಗ ಮದ್ವೆ ಹಾಕ್ ರೆಡಿ.
ತಂಗಿ, ಇದಕ್ ನೀ ಏನಂತೀಯವ?
ಎಲ್ಲ ಶಿವನಿಚ್ಛೆ ರೀ.
ಏ ಎಲ್ಲಿ ಶಿವ ಅಂತಂದವಿ? ಯಾ ಶಿವನ ಇಚ್ಛೆನೇ ಇಲ್ಲ. ನಾ ಹ್ಞೂ ಅಂದಾಗ ನಿನ್ ಮದ್ವೆ ಆಗತತಿ. ಮಾತು ಶಿವನ ಹತ್ತಿಲ್ಲ ನಮ್ಮ ಅಪ್ಪನ ಗತೆ ನಡಿಯೇನ.
ಆಯ್ತಪ್ಪ ಆಯ್ತು, ನೀ ಇಟ್ಟಂತೆ ಇರ್ಲಿ, ಬಾರವ
ಹ್ಮ್
ನೀ ಹೆಂಗ ಹೇಳ್ತಿಲ್ಲ ಹಂಗ ಕೇಳೋಣ ಬಾ.
ನಡಿ ನಡಿಯವ.
ಹ್ಮ್ ಯಾಕ್ ಜಾನಕಿ, ಯಾಕ ಅನ್ಸಾಕ್ತದಿ? ಬಾಲ
ನೀವ್ ಇಷ್ಟ್ ಜೋರಾಗಿ ಮಾತಾಡೋದ್ ನೋಡಿ ನಂಗ್ ಅಂಜಿಕೆ ಬರ್ತೈತ್ರಿ.
ಅನ್ಸಾಕಿದ್ರಾಗ ಏನೈತಿ
ತಗೋರಿ ಹಾಲ್ ಕುಡೀರಿ.
ನೋಡ, ನಮ್ಮ ಅಪ್ಪಗ ಬುದ್ಧಿನೇ ಇಲ್ಲ. ಅಲ್ಲಿ ದೇವ್ರಂತ ಪಲ್ಲಂಗ ಐತಿ, ಅದನ್ ಬಿಟ್ಟ ಈ ಚಾಪಿ ಮ್ಯಾಲ ಮಕ್ಕೋಬೇಕಂತ ಹೇಳಿ ಅವ ಯಾವ ಹೇಳಿದತ್ತ ಶಾಸ್ತ್ರಿ ಹೇಳವ್, ಇದ ಕಡೆ ಮನಸ್ಬೇಕು, ಹಿಂಗ ಇರ್ಬೇಕು ಅಂತ ಹೇಳಿ ಈ ಚಾಪಿ ಮ್ಯಾಲ ತಂದ್ ಹೋಗದಾರ ನಮ್ಗೆ. ಇವಕ್ ಒಂದಿಟ್ಟು ಬುದ್ಧಿನೇ ಇಲ್ಲ.
ಶಿವ ಶಿವ, ಹಂಗೆಲ್ಲ ಅನ್ಬ್ಯಾಡ್ರಿ. ಅತ್ತಿ ಮಾವ ಮಾಡ್ಯಾರಂದ್ರ ಏನೋ ಒಂದ್ ಇದ್ದೇ ಇರ್ತೈತಿ. ದೇವ್ರ ಮ್ಯಾಲ ಹಂಗೆಲ್ಲ ಎರಡನೇ ಮಾತಾಡ್ಬಾರ್ದು, ತಪ್ಪಾಯ್ತತ್ ಹೇಳ್ರಿ.
ಹ್ಮ್ ಏಯ್ ಏನ್ ತಪ್ಪಾಕತಿ? ಬರೇ ದೇವ್ರ ದೇವ್ರ ಅಂದ್ರ ದೇವ್ರನ್ನ ಬಂದ್ ಎಲ್ಲ ಮಾಡಂಗಿಲ್ಲ. ನಾವ ದುಡಿಬೇಕು, ನಾವ ತಿನ್ಬೇಕ. ಶಿವ ಅಂದ್ರೆ ಶಿವ ಬಂದ್ ದುಡಿದ್ ರೊಕ್ಕ ಕೊಡ್ತಾನ ಇಲ್ಲಿ, ಅದು ಹಂಗಿರಂಗಿಲ್ಲ.
ಅಯ್ಯ ಅಯ್ಯಯ್ಯೋ, ಯಾಕೆ ಹಿಂಗ್ ಮಾತಾಡತ್ತೀರಿ ಶಿವನ್ ಬಗ್ಗೆ? ನೀವು ಎಷ್ಟು ಒಳ್ಳೆಯವ್ರದ್ರಿ. ನನಗ ಮನಿಯಿಂದ ಹೊರಗ್ ಹಾಕಾತ್ ಹಾಕಾತ್ರ ನಿಮಗ್ ತಡ್ಕೊಳಿಕ್ ಆಗ್ಲಿಲ್ಲ. ನನಗ ಹಿಂದೆ ಮುಂದೆ ತಿಳಿಲಾರ್ದೇನೆ ಬಾಳ್ ಕೊಟ್ರಿ. ಆದ್ರ ನಿಮ್ಗ್ ಯಾಕ್ ದೇವ್ರ ಮೇಲೆ ನಂಬಿಕೆ ಇಲ್ಲ?
ಹೇ, ಏನ್ ನಂಬಿಕೆ ಅಲ್ಲ, ಇಪ್ಪತ್ನಾಲ್ಕು ತಾಸು ಬರೀ ಶಿವನ್ ಧ್ಯಾನ ಮಾಡ್ತಿ, ಆ ಶಿವ ಬಂದ್ ನಿನಗೆ ಎಂದರೆ ದರ್ಶನ ಕೊಟ್ಟ ನೋಡು. ಶಿವ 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 ಅಂದ್ರ ಬಂದ್ ಹೊಟ್ಟಿ ಹಾಕಂಗಿಲ್ಲ, ನಾವ ಕೈ ತುತ್ತು ಮಾಡಿ ತಿಂದಾಗ ನಮ್ದು ಹೊಟ್ಟೆ ತುಂಬತೈತಿ. ಅಷ್ಟು ಮರಿ ಮಾನ್ಯ ನಿನ್ ಹೊರಗೆ ಹಾಕೈತಿರ. ಅವಾಗ ಶಿವ ಬಂದ್ ನನಗೆ ಹೇಳತ್ತೆ ಮದ್ವೆ ಆಗಿಲ್ಲ, ನನ್ನ ಸ್ವಂತ ಬುದ್ಧಿಯಿಂದ ಒಂದ್ ಹೆಣ್ಣಿಗೆ ನೋವು ಆಗತ್ತ ಮದ್ವೆ ಆಗಿಲ್ಲ.
ನಿಮಗ್ ನಂಬಿಕೆ ಇಲ್ಲ ಅಂದ್ರ ಆಯ್ತು, ನಿಮ್ಗೆ ಯಾವಾಗ ನಂಬಿಕೆ ಬರ್ತೈತಿ ಅವಾಗ ನಂಬ್ರಿ. ಆದ್ರ ನಂಬೋರಿಗೆ ನೀವು ಅಡ್ಡಿ ಮಾಡ್ಬಾರ್ದು. ಅತ್ತಿ ಮಾವ ಹೇಳಾರಂದ್ರ ಏನೋ ಒಂದ್ ಇರ್ತೈತಲ್ಲ, ಅದಕ್ಕ ಅವ್ರ ಮಾತ್ ನೀವು ಕೇಳಬೇಕು.
ಏಯ್, ಏನ್ ಕೇಳ್ತಾರ ಜನ? ಆ ಕೇಳಿದ ಕಡೆ ಇಲ್ಲಿ ಬಂದ್ ಬರೋದಾಗೈತ್ ನೋಡ.
ಆ-
ಭಕ್ತಿ ಮಾಡಿ ಬ್ಯಾಡ ಅಂತಿಲ್ಲ, ನಿಮ್ಮಷ್ಟಕ್ಕೆ ನೀವು ಭಕ್ತಿ ಮಾಡ್ಬೇಕ. ನಿಮ್ ಭಕ್ತಿ ತಂದ್ ನನ್ ಮೇಲೆ ಹಾಕಿ ನನ್ನ ಜೀವ ಹಿಂಡಾಕ್ತೀರಿ ನೀವು.
ಆಯ್ತು, ನೀವು ಇನ್ ಮ್ಯಾಲ ಸ್ವಲ್ಪ ಸಣ್ಣಗೆ ಮಾತಾಡ್ರಿ. ನೀವು ಜೋರಾಗೆ ಮಾತಾಡಿದ್ರ ನನ್ಗ ಅಂಜಿಕೆ ಬಂದಂಗ ಆಗ್ತೈತಿ.
ಹೌದಾ ಜಾನಕಿ?
ಯವ್ವಾ, ಹಿಂಗ್ಯಾಕ್ರಿ?
ಜಾನು, ನೀನ ಸಣ್ಣಗೆ ಮಾತಾಡಂತ ಹೇಳಿದಲ್ಲ ನೋಡು, ಇವತ್ತು ನಮ್ದ ಮೊದಲ ರಾತ್ರಿ ಐತಿ, ಇನ್ ಮ್ಯಾಲ ಸಣ್ಣಗೆ ನಾಕ್ ಹೋಗ್ಬೇಡ, ಆಯ್ತು?
ಬಾಲು, ಜಾನಕಿ ಎಲ್ಲಿದ್ರಿ ಬರ್ರಿ.
ನೋಡ್ತಮ್ಮ, ಇವತ್ತ ಮಹಾಶಿವರಾತ್ರಿ ಐತಿ. ಆ ಅದಕ್ಕ ನಾವು ಒಂದ್ ಕಡೆ ಮಹಾತ್ಮರತಿಗೆ ಹೋಗಿದ್ವಿ. ಮತ್ತ ಎಲ್ಲಾ ನಿಮ್ಮ ದವಾಖಾನಿ ಪವಾಖಾನಿ ಎಲ್ಲ ತೋರ್ಸ್ಕೊಂಡ್ರೆ ಇನ್ನೂ ಮಕ್ಕಳಾಗವಲ್ವು. ಅದಕ್ಕ ಮಹಾತ್ಮರು ಏನ್ ಹೇಳ್ಯಾರಂದ್ರ, ಆ ಮಹಾಶಿವರಾತ್ರಿ ದಿವಸ ಆ ಶಿವನ್ ಧ್ಯಾನ ಮಾಡ್ರಿ, ಉಪವಾಸ ಮಾಡ್ರಿ, ವ್ರತ ಮಾಡ್ರಿ, ಅವತ್ತೊಂದ್ ದಿವ್ಸ ಬೆಳತಕ ಜಾಗರಣೆ ಮಾಡ್ರಿ ಪರಮಾತ್ಮಂದು ಅಂತ ಹೇಳ್ಯಾರ.
ವ್ರತ ಮಾಡ್ರಿ.
ಅದಕ್ಕ ಆಟ ಮಾಡೋದೈತಿ, ಎಲ್ಲಿ ಹೋಗ್ಬೇಡ್ರಿ, ಇಲ್ಲೇ ಮನ್ಯಾಗಿರಿ. ನೀನು ಒಟ್ಟು ಹೇಳ ಹಂಗ.
ನಾನು ಹೇಳ್ತೇನೆ ಬಿಡು ಮಾರಾಯ. ಅದಕ್ಕ ಇವತ್ತ ಶಿವರಾತ್ರಿ ಐತಿಪ್ಪ, ಶಿವನ ದಿವ ದಿನ ಇವತ್ತ. ಇವತ್ ಶಿವ ದಗ್ದ ಮಾಡ್ತಾನ ಅವ. ಈಗ ಒಂದ್ ಬಾಯಾಗ ಒಂದ್ ಹನಿ ನೀರ್ ಹಾಕಂಗಿಲ್ಲ. ಅವ್ನು ವ್ರತ ಮಾಡಿದ್ರ ನಮಗ್ ಚಲೋ ಆಕೈತಿ, ನಿಮ್ ಮಕ್ಳು ಆಕಾವು, ನಮ್ಗ ಆಡ್ಸಕ್ ಮೊಮ್ಮಕ್ಳು ಆಕಾವು. ಅದಕ್ಕ ಇವತ್ತ ಶಿವನ ವ್ರತ ಮಾಡ್ರಿ. ವ್ರತ ಮಾಡಿದಾಗ ಏನು ತಿನ್ನಂಗಿಲ್ಲಪ್ಪ, ಬರೀ ಹಣ್ಣ ಹಂಪ್ಲ ಹಾಲ ಅಷ್ಟ ತಿನ್ನೋದು. ಹಾ, ಏನ್ ಹೇಳ್ತೀನಿ ನೀನು ಹೇಳವ.
ಹೌದ್ರಿ, ಇವತ್ತ ಈ ಜಗತ್ತೊಳಗೆ ಎಲ್ಲಕ್ಕಿನ್ನ ಶ್ರೇಷ್ಠವಾದ ದಿನ ಯಾವ ದಿನ ಅಂತ ಗೊತ್ತದ ನಿಮಗ? ಶಿವ ಮತ್ತು ಪಾರ್ವತಿ ಒಂದಾದ ದಿನ, ಅವ್ರಿಬ್ರು ಮದ್ವೆ ಆದ ದಿನ. ಇವತ್ತಿನಷ್ಟು ಶ್ರೇಷ್ಠವಾದ ದಿನಾನೇ ನಿಮ್ಗ ಯಾವತ್ತೂ ಸಿಗುದಿಲ್ಲ. ಅತ್ತಿ ಮಾವ ಹೇಳ್ದಂಗ ಕೇಳುನ್ರಿ, ಅವ್ರ ಹೇಳ್ದಂಗ ವ್ರತ ಮಾಡೋನು.
ಏಯ್ ಜಾನಕಿ, ಮೊಬ್ಬರ ಹಂಗ ಏನ್ರ ಮಾತಾಡಕ್ ಹೋಗ್ಬೇಡ. ಇವ್ರು ಒಂದ್ ಮಾಡಕ್ ತಗದಿಲ್ಲ, ಅವ್ರು ಹೇಳ್ತಾರ, ನೀನು ಅವ್ರ ಮಾತ್ ಕೇಳ್ಕೊಂಡ ರೊತ್ತಾಗಿತ್ತ ಅನ್ಕೋತ ಕೂತಿದಿಲ್ಲ. ನಾ ಅದನ್ನೆಲ್ಲ ಏನು ಮಾಡಂಗಿಲ್ಲ ನೋಡು. ಆ ಪ್ರಕೃತಿ ನಿಯಮ ಹೆಂಗಿರ್ತೈತ್ಲೆ ಹಂಗ ಆಗೋ ಟೈಮ್ದಾಗ ಮಕ್ಳ ಆಕಾವ್. ಅದಕ್ಕೆಲ್ಲ ಇವ್ರು ದೇವ್ರ ಧ್ಯಾನ ಮಾರ ಮಕ್ಳ ಆಕಾವ್ ನಿನಗ, ಇದಕ್ಕ ಆಗಂಗಿಲ್ಲ ಅನ್ನೋದು ಅದೆಲ್ಲ ಭ್ರಮೆ.
ಹಂಗೆಲ್ಲ ಮಾತಾಡ್ಬೇಡ, ದೇವ್ರಿಗೆ ಹಂಗ ನಿಂದಿಸ್ ಮಾತಾಡಬಾರ್ದ. ಎಷ್ಟ್ ಹೇಳಲಪ್ಪ ನಿನಗ, ಒಂದ್ ಈಟರ ಬುದ್ಧಿ ಕಲ್ಕೊಳಕತ್ತೇನ? ಆಕಿ ನೋಡಟ, ಹಾ ಶಿವನ್ ಜ್ಞಾನದಾಗ ಕಾಲ ಕಳೆದ್ರ ಅಣ್ಣ ಅನ್ನದ ಅಗಳು ಬಾಯ ಹಾಕಂಗಿಲ್ಲ.
ಹಾ, ಆಕೆ ನಿಮ್ಗೆ ಚಲೋ ಅನ್ಸತ್ತಾಳ. ಯಾಕೆ ಹೇಳ್ರಿ? ಆಕಿನೂ ನಿಮ್ಗತಿ ಶಿವ ಶಿವ ಧ್ಯಾನ ಮಾಡಾಕತ್ತಾಳ, ಅದಕ್ಕ ನಿಮ್ಗೆ ಸಸಿ ಚಂದ ಅನ್ಸಾಳ. ಈಗ ನಾ ಮಾಡಂಗಿಲ್ಲ, ನಾ ನಿಮ್ಗೆ ಎಲ್ಲಾರು ಕೆಟ್ಟ.
ಹಂಗಲ್ಲೋ ಯಪ್ಪ, ಇವತ್ತ ಯಾವತ್ತು ಮಾಡ್ಬೇಡ ನೀ. ಇವತ್ತ ಮಹಾಶಿವರಾತ್ರಿ ಐತಿ, ಹಾ ಅದಕ್ಕೋಸ್ಕರ ಇವತ್ತ ಶಿವನ್ ಧ್ಯಾನ ಮಾಡಪ್ಪ. ಇವತ್ ಭಕ್ತಿಯಿಂದ ಅವನ ಶಿವನ್ ಧ್ಯಾನ ವ್ರತ ಮಾಡಿದ್ರೆ ಈ ಮನ್ಯಾಗ ತೊಟ್ಲಿ ತೂಗ್ತೈತೆ ಅಂತ ಹೇಳ್ಯಾರ. ಅದ್
ಅಲ್ಲ, ಆ ದೇವ್ರ ವರ್ಷ ಪೂರ್ತಿ ಧ್ಯಾನ ಮಾರ ಬರ್ಲಾರ್ದವ ಇವತ್ತ ಬರ್ತಾನ ಹೆಂಗ್ ತಿಳ್ಕೊತೀರಿ?
ರೀ ರೀ ನೀವು ಏನು ಮಾಡ್ಲಿಕ್ಕಂದ್ರೂ ಪರವಾಗಿಲ್ಲ, ಆದ್ರ ದಯವಿಟ್ಟು ಈ ತರ ಕೆಟ್ಟದ್ ಮಾತಾಡ್ಬೇಡ್ರಿ.
ಇವತ್ತು ಹಂಗ ತಿಳ್ಕೊಬೇಕ.
ಆಯ್ತು, ನೀವ್ ಏನು ಮಾಡ್ಬೇಡ್ರಿ, ನಡ್ರಿ ಒಳಗ್.
ಹ್ಮ್, ಆಟ ನೋಡು.
ಅತ್ತಿರಿ ಬಿಡ್ರಿ, ಅವ್ರ ಬಾಯಿಲೆ ಅಂತವೆಲ್ಲ ಮಾತ್ ಕೇಳಿದ್ರ ಮತ್ ಶಿವ ಅವನ್ ಮೇಲೆ ಸಿಟ್ಟ ಆಗ್ಬಾರ್ದ್ರಿ.
ಹೌದವ್ವ,
ಹೋಲ್ ಬಿಡ್ರಿ, ನಾವ ಮಾಡೋನು ಎಲ್ಲಾ ವ್ರತ.
ನೀ
ಹಾ
ಆಯ್ತವ್ವ, ನಾವು ಮಾಡೋಣ.
ಇವತ್ತು ನಾವು
ಅವೇನು ಹೇಳಕ್ ಹೋಗ್ಬೇಡ, ನಡಿ ನಾವು ಮಾಡೋಣ.
ಏ ಜಾನಕಿ, ಏ ಜಾನಕಿ, ಹೊಟ್ಟೆ ಹಸತೈತಿ, ಏನ ನಾಷ್ಟಕ್ ತಗೋ. ಬರೇ ಮಹಾಶಿವರಾತ್ರಿ ಅಂತೇಳಿ ಶಿವನ್ ಧ್ಯಾನದಾಗ ಒಳಗ್ ಕುಂಡ್ರ ಬರ, ನಾನು ಅಟ್ ನೆನ್ಸ್ಕೋ ಅಟ್. ಬಾ ಜಲ್ದಿ ಬಾ ಜಾನಕಿ. ಏ ಬರೀ ಉಪವಾಸ ದೇವರ ದೇವ್ರ ಅಂತೇಳಿ ನಾನು ಉಪವಾಸ ಕೆಡುತ್ತೇನೆ.
ರೀ, ನೀವು ವೃತ ಮಾಡಂದ್ರ ಅದಕ್ಕೂ ಒಪ್ಕೊಳ್ಳಿಲ್ಲ. ಆಯ್ತು ಬೇಡ, ವೃತ ಮಾಡೋದ್ ಬೇಡ, ಈ ವಿಭೂತಿ ಹಚ್ಕೋರಿ. ನೀವ್ ಏನೇನು ತಿಳಿದೋ ತಿಳಿಲಾರ್ದೇನೋ ತಪ್ಪ ಮಾಡಿರ್ತಿರಲ್ಲ, ಅದೆಲ್ಲಾ ಕ್ಷಮಾ ಮಾಡ್ತಾನ ದೇವ್ರ. ಇವತ್ತ ಮಹಾಶಿವರಾತ್ರಿ ಐತ್ರಿ, ಆ ಶಿವಗ ಪ್ರಿಯವಾದದ್ದು ಈ ವಿಭೂತಿ, ಇದನ್ನ ಹಚ್ಕೋರಿ. ನೀವ್ ಮಾಡಿದ್ದೆಲ್ಲಾನು ದೇವ್ರ ಕ್ಷಮಾ ಮಾಡ್ತಾನ. ಹಾ ತಗೋರಿ.
ಬರೀ ಮಾತೆತ್ರ ಶಿವ, ಕುತ್ರ ಶಿವ, ತಲೆ ಎತ್ರ ಶಿವ, ಅವ ಅಪ್ಪ ಅಂತೂ ಬರೀ ಶಿವ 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 ಶಿವ, ಸಾಕ ಹೋಯ್ತು ನನಗಿಲ್ಲಿ.
ರೀ ಹಂಗ್ ಮಾತಾಡ್ಬೇಡ್ರಿ, ತಗೋರಿ.
ಏ ಸರಿ. ಆ ಜಾನಕಿ,
ರೀ ಏನಾಯ್ತ್ರಿ? ಅತ್ತಿರಿ ಅತ್ತಿರಿ
ಜಾನಕಿ,
ಏನಾಯ್ತವ? ಏನಾಯ್ತು? ಏನಾಯ್ತು ಬಾಲು? ಕೈ ಯಾಕೆ ಹಿಂಗಾಗೈತಿ? ಹಾ, ಈ ಬುತ್ತಿ ಈ ಬುತ್ತಿ ಹಿಂಗ್ಯಾಕ ಬಿದ್ದೈತಿ?
ಅತ್ತಿರಿ
ಏನಾಯ್ತವ? ಏನಾಯ್ತ? ಹಾ,
ಜಾನಕಿ, ಯವ್ವ ಅಪ್ಪ.
ಏನಾಯ್ತು ಬಾಲು? ಏನಾಯ್ತವ? ಹಿಂಗ್ಯಾಕಾಯ್ತು?
ಅತ್ತಿರಿ,
ಹಾ
ಏನಪ್ಪ?
ಇವತ್ತ ಮಹಾಶಿವರಾತ್ರಿ ಅತ್ತ ವಿಭೂತಿ ಹಚ್ಚಾಕ್ ಹೋದ್ರ ಅದನ್ನ ಜಾಡಿಸಿ ಹೋಗದ್ ಬಿಟ್ರಿ.
ಹಾ,
ಅದಕ್ಕ ಶಿವ
ಅಯ್ಯೋ ಶಿವ ಶಿವ, ಎಂತ ಕೆಲಸ ಮಾಡ್ದ್ಯಪ್ಪ
ಓ ಶಿವ ಶಿವ ಪರಮಾತ್ಮ,
ಶಿವ ಶಿವ
ಭಗವಂತ, ಹಂಗೆಲ್ಲ ಯಾಕ್ ಮಾಡ್ದೇವ?
ಶಿವರಾತ್ರಿ ದಿವಸ ಏನ್
ಎಷ್ಟು ಬಡ್ಕೊಂಡ್ರು ನೀನು ಹಠನ ಬಿಡೋದಿಲ್ಲ ಅಂತಿಲ್ಲ.
ಅಯ್ಯಪ್ಪ.
ಶಿವ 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 ಶಿವ.
ರೀ, ಏನ್ ಮಾಡ್ಕೊಂಡ್ ಕೂತ್ರಿ ನೀವು? ನಿಮ್ಗ ಬ್ಯಾಡ ಬ್ಯಾಡ ಅಂದ್ರುನು ದೇವ್ರ ಬಗ್ಗೆ ಕೆಟ್ಟದ್ ಮಾತಾಡಿ ನೋಡ್ರಿ ಹೆಂಗಾಯ್ತು. ಶಿವ ಶಿವ. ರೀ, ನೀವು ಮುಂಜಾನೆ ಹಿಡ್ಕೊಂಡ್ ಏನು ತಿಂದಿಲ್ಲ, ಸ್ವಲ್ಪ ಅನ್ನ ಹಾಕೊಂಬರ್ಲಿ.
ಬ್ಯಾಡ ಜಾನಕಿ, ಅನ್ನ ಅದು ಹೋಗೋದು ನನಗೆ ಮಾತಿ ಬಂದಾಗ ಹಣ್ಣು ಹಂಪಲಿದ್ರ ತಂದು ಕೊಟ್ಬಿಡು ಜಾನಕಿ.
ಆಯ್ತ್ರಿ, ತಗೊಂಬರ್ತೀನಿ.
ಎಷ್ಟು ಒದ್ದಾಡ್ರು ನಿದ್ದೆ ಕೈಯಲ್ಲಿ ಸಿಕ್ಕಂಗ ಬಿಟ್ಟಾತ. ಜಾನಕಿ ಊರ ಬರೋ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ರೀ
ಜಾನಕಿ ಅವ್ವ, ನನಗ್
ಬಾಲು,
ಏನಾತ
ಬ್ಯಾಳ ಬಾತಾಕ ನಿಂತಿಲ್ಲ,
ಏನ್ ಮಾಡ್ಕೊಂಡು ಯಪ್ಪ ಇದನ್ನ?
ಎದ್ದೇಳ್ರಿ.
ಇಲ್ಲಪ್ಪ, ಸಾವಕಾಶ ಸಾವಕಾಶ.
ಹೇಳಪ್ಪ.
ಅಲ್ಲೋ ಯಪ್ಪ, ಇನ್ನ ಕಡಿಮೆ ಆಗಿಲ್ಲ ಇದ.
ಬಾತಾಕ ಹೊಡ್ಯಾತವ.
ಸಮಾಧಾನ ಮಾಡ್ಕೊರಪ್ಪ, ಸಮಾಧಾನ ಮಾಡ್ಕೊ,
ಸಮಾಧಾನ ತಗೋ, ಸಮಾಧಾನ.
ಜಾನಕಿ ಬಾತಾಕ ನಿಂತಿಲ್ಲ ಅಪ್ಪ.
ಎಲ್ಲ ಪರಮಾತ್ಮ ಅದಾನ. ಸಮಾಧಾನ ತಗೋ.
ಸಮಾಧಾನ ತಗೋರಪ್ಪ.
ತಮ್ಮ, ಇದು ಗೋಮಾತೆಯ ಸಗಣಿಯಿಂದ ತಯಾರಾಗಿತ್ತು. ಮೂರ್ನೂರ ಅರವತ್ತು ದೇವರದಾವ ತಾಯಿ ಹೊಟ್ಟಿ ಒಳಗೆ. ಇಂಥದೊಂದು ವಿಭೂತಿನ ಆ ಶಿವನ ಧ್ಯಾನ ಮಾಡಿ ಭಕ್ತಿಯಿಂದ ನಿನಗೆ ಹಚ್ಚಿದ್ವಿ ಅಂದ್ರೆ ಆರಾಮಾಕತ್ತೆತ್ತ ಗುರುಗಳು ಹೇಳ್ಯಾರ.
ಹೌದ್ರಿ, ಮಾವಾರ್ ಹೇಳಿದ್ದು ಕರೆಕ್ಟ್ ಐತಿ. ಯಾಕಂದ್ರ ಮೂರ್ ಬಟ್ ವಿಭೂತಿ ಅಂದ್ರ ಏನ್ ತಿಳ್ಕೊಂಡಿರಿ ನೀವು? ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಇದೆಲ್ಲ ಒಳಗೊಂಡಿದ್ದೇ ವಿಭೂತಿ. ಇಂಥ ವಿಭೂತಿನ ನೀವು ಹೋಗ್ಲಿ ಬಿಡ್ರಿ, ಅದೇನೋ ಕೆಟ್ಟಗಳಿಗೆ ಆಯ್ತು.
ಹೌದಪ್ಪ,
ಆದ್ರ ನಾವು ಶಿವನ್ ಜಾಗರಣೆ ಮಾಡೀವಿ, ಅವನ್ಗೆ ಭಕ್ತಿಯಿಂದ ಕೇಳ್ಕೊಂಡಿವಿ. ನಿಮ್ಗ ಎಲ್ಲಾ ಒಳ್ಳೇದಾಗ್ತದ್ರಿ, ಎಲ್ಲಾ ಒಳ್ಳೇದಾಗ್ತದ.
ವಿಭೂತಿ ಹಚ್ಚವ ಬಿಡಪ್ಪ, ಎಲ್ಲಾ ಕಡೆ ಹಚ್ಚಲ್ಲ, ಹಿಂದಟ್ಟ ಹಚ್ಚವ.
ಸರಿ ತಗೋರಿ.
ಶಿವ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಅಪ್ಪ, ಅವ್ವ, ಜಾನಕಿ, ನನ್ ಕೈ ಸುತ್ತಾತ, ನನ್ ಕೈ ಸುತ್ತಾತ.
ಏನಾಯ್ತು ಬಾಲು? ಕೈ ಬತ್ತನ ನಿಂದ? ನೋಡ್ದೆ ಜಾನಕಿ, ಶಿವನ ಮಹಿಮಾ ನೋಡ್ದೇನಪ್ಪ.
ರೀ, ಅದಕ್ಕ ಹೇಳುದ್ರಿ, ಆ ದೇವ್ರನ್ನ ಆ ಪರಮಾತ್ಮನ ನಂಬೇಕಂತ.
ಶಿವ
ಇಲ್ಲ, ನಾ ದೊಡ್ಡ ತಪ್ಪು ತಿಳ್ಕೊಂಡಿದ್ನಿ. ದೇವ್ರ ಅನ್ನೋದು ಬರೇ ಕಲ್ಲ ತಿಳ್ಕೊಂಡಿದ್ನಿ. ಆದ್ರೆ ಇವತ್ ನಾನ್ ನಿಜವಾಗ್ಲೂ ಕಣ್ ತೆಗಿಸ್ಬಿಟ್ರಿ.
ಆದ್ರ ರೀ, ನಿಮಗ್ ಗೊತ್ತಿರ್ಲಾರ್ದಂಗ ನೀವು ಆ ಶಿವನ್ ವ್ರತ ಮಾಡಿರಿ.
ಹೌದು
ಹೌದಪ್ಪ, ಹೌದು,
ನಿನ್ನೆ ನಾ ಅನ್ನ ಹಾಕೊಡ್ತೀನಂದ್ರ ಏನಂದ್ರೆ ನೀವು ನನಗ ಹಣ್ಣ ಹಂಪ್ಲ ಕೊಡು ಅಂದ್ರಿ. ಚಂತನ ಹಣ್ಣ ಹಂಪ್ಲ ಮೇಲೆ ಅದಿರಿ. ರಾತ್ರಿ ಬೆಳತನ ನಿಮ್ ಕೈ ಬ್ಯಾನಾಗಿ ನಿದ್ದಿನೇ ಮಾಡಿಲ್ಲ. ನೀವು ಶಿವನ್ಗ ಜಾಗರಣೆ ಮಾಡಿರಿ.
ಜಾಗರಣೆ ಮಾಡಿ. ಹಾ ಹೌದಪ್ಪ.
ಹೌದಾ? ಶಿವ
ಹಾಗಾದ್ರೆ ಈ ಬುತ್ತಿ ತಗೋರಪ್ಪ.
ತಾಯವ.
ಭಗವಂತ, ಮತ್ತೆ ನನ್ನ ಮಗ ದೇವ್ರ ಮ್ಯಾಗ ನಂಬಿಕೆ ಬರಂಗ್ ಮಾಡ್ದಲ್ಲ, ಅಷ್ಟ ಸಾಕು ಶಿವಪ್ಪ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಓಂ ನಮಃ.
ಆ? ಜಾನಕಿ ಅಪ್ಪ, ಆ ದೇವ್ರಿಲ್ಲ ಅಂತೇಳಿ ಆ ದೇವ್ರಿಗೆ ಬೈದ ಮಾಡ್ತಿದ್ನಿ. ಆದ್ರ ಇವತ್ ಗೊತ್ತಾತ, ಆ ದೇವ್ರ ಅದಾನವ್ರಿಗೆ ಅದಾನ, ಇಲ್ಲನವ್ರಿಗೆ ಇಲ್ಲ. ಅದಕ್ಕ ಉದಾಹರಣೆಗೆ ನಮ್ಮಂತವ್ರು.
ನೋಡಪ್ಪ, ಶಿವ ಕೊಡಾಕ್ ಕೂತ್ರ ಈ ನನ್ನ ಸಸಿನ ಕಾರಣ. ಅದಕ್ಕೆ ಅದಕ್ಕೆ ಭಗವಂತನ ಕೈ ಕಿರಿಯಲ್ಲಪ್ಪ, ಭಗವಂತನ ಧ್ಯಾನ ಮಾಡ್ಬೇಕು.
ಹೌದಪ್ಪ,
ಹೆಂಗತಿ?
ಕರೆ ಐತ್ರಲ್ಲ.
ಹಾ, ಅದಕ್ಕೆ ನಾ ಇವತ್ತು ದಿವಸ ಶಿವ ಶಿವರಾತ್ರಿ ಐತಿ, ಶಿವನ ಧ್ಯಾನ ಮಾಡೋಣ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಶಿವಾಯ.
ಈ ಮಹಾಶಿವರಾತ್ರಿಯ ವಿಡಿಯೋ ನಿಮಗಿಷ್ಟ ಆಗಿದ್ರ, ನೀವು ಪಕ್ಕಾ ಶಿವನ್ ಭಕ್ತರ ಆಗಿದ್ರ
ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡ್ರಿ.
Balu Pawar ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ.
ಲೈಕ್ ಮಾಡ್ರಿ.
Thank you.